ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಬಂದು ಇದು ಡೊಣ್ ಮೆಣಸಿನ್ಕಾಯಿ ಅಡ್ಗಾಯಿ ಮಾಡ್ತಾ ಇರೋದು. ಇದು ಮಾಡೋ ರೆಸಿಪಿ ಇದು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದನ್ನ ಇವಾಗ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಇವಾಗ ಕಟ್ ಮಾಡಿ ಹುರಿಬೇಕು. ಇದನ್ನ ಇವಾಗ ಈ ಥರ ತುಂಬನ್ನ ಅರ್ಧ ತಕ್ಕೋಬೇಕು. ತಕ್ಕೊಂಡು ಈ ರೀತಿಯಾಗಿ ಪ್ಲಸ್ ಆಕಾರದಲ್ಲಿ ಕಟ್ ಮಾಡಬೇಕು. ಪೂರ್ತಿ ಫಿನಿಶ್ ಮಾಡಬಾರ್ದು, ಈ ಥರ ಓಪನ್ ಆಗಿರಬೇಕು. ಇದೇ ಥರ ಎಲ್ಲನೂ ಕಟ್ ಮಾಡಿ ಇಟ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಇದು. ತುಂಬ ಓಪನ್ ಆಗಬಾರ್ದು, ಈ ಥರ ಮಧ್ಯದಲ್ಲಿ ಅಟ್ಯಾಚ್ ಇರಬೇಕು. ಇದು ಹಿಂದೆಗಡೆ ತಕ್ಕೊಂಬಿಡೋಣ, ಅಂದರೆ ಚೆನ್ನಾಗಿ ಬೇಯ್ತದೆ ನೋಡಿ. ಇದು ಈ ಪಲ್ಯ ಚಪಾತಿಗೆ, ರೊಟ್ಟಿಗೆ, ಆಮೇಲೆ ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಉತ್ತರ ಕರ್ನಾಟಕದ ಸೈಡ್ ಇದು ತುಂಬ ಸ್ಪೆಷಲ್ ಇದು. ಇದೇ ಥರ ಬದನೆಕಾಯಿ ಪಲ್ಯನೂ ಹೀಗೆ ಮಾಡ್ತಾರೆ. ಇವತ್ತು ನಾನು ತೋರಿಸ್ತಿರೋದು ಡೊಣ್ಗಾಯಿ ಪಲ್ಯ ತೋರಿಸ್ತಾ ಇರೋದು ನೋಡಿ. ಈ ರೀತಿ ಎಲ್ಲನೂ ಕಟ್ ಮಾಡಿ ಇಟ್ಕೋಬೇಕು. ಇದನ್ನಿವಾಗ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಹುರ್ಕೋಬೇಕು, ಬೇಗ ಬೇಯ್ತದೆ ಅಂತ ತೋರಿಸ್ತೀನಿ ಹುರಿಯೋದು. ಇವಾಗ ಅದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸೈಡಲ್ಲಿ ಮೆಣಸಿನ್ಕಾಯಿ. ಇವಾಗ ಶೇಂಗಾದ ಕಾಳು ತಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಹುರಿದ್ಬಿಟ್ಟು ಪುಡಿ ಮಾಡ್ತೀನಿ. ಇದನ್ನು ತೋರಿಸ್ತೀನಿ ಇವಾಗ ರೆಸಿಪಿ. ಅದನ್ನು ಆಮೇಲೆ ಹುರಿಯೋದು ಹೇಗೆ ಅಂತ ಅದನ್ನು ಆಮೇಲೆ ಹೇಳ್ಕೊಡ್ತೀನಿ. ಇದನ್ನ ಇವಾಗ ಶೇಂಗಾನ ಹುರ್ಕೋಬೇಕು ಹೀಗೆ. ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಇದು ಇವಾಗ ಹುರಿದಿದೆ. ಇದನ್ನು ತೆಗೆದ್ಬಿಟ್ಟು ಮೆಣಸಿನ್ಕಾಯಿ ಹುರ್ಕೊಳ್ಳೋಣ. ಇವಾಗ ಇದಕ್ಕೆ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಮೆಣಸಿನ್ಕಾಯಿ ಹಾಕೊಳ್ಳೋಣ. ಇದಕ್ಕೆ ಇವಾಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹುರಿಯೋಣ. ಎಣ್ಣೆ ಹಾಕ್ತಾ ಇದ್ದೀನಿ.
ಇದು ಕೂಡ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಈ ಥರ ಇಲ್ಲೆಲ್ಲ ಹುರಿದಿರೋದೆಲ್ಲ ಗೊತ್ತಾಗುತ್ತೆ ಇದು ಹುರಿದಿದೆಯೋ ಇಲ್ವೋ ಅಂತ ನೋಡಿದ್ರೇ. ಈ ಥರ ಹುರ್ಕೊಳ್ಳೋದ್ರಿಂದ ಪಲ್ಯ ಬೇಗ ಬೇಯುತ್ತೆ ಅಂತ ಹುರ್ಕೋಬೇಕು ಅಷ್ಟೇ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಒಂದು ಲೈಕ್ ಕೊಡೋದು ಮರಿಬೇಡಿ. ನೋಡಿ, ಇದೆಲ್ಲ ಕಲರ್ ಚೇಂಜ್ ಆಗ್ತಾ ಇದೆ ಇವಾಗ, ಈ ಥರ ಬಂದಿದೆ. ಇನ್ನೊಂದು ಸ್ವಲ್ಪ ಹುರಿಬೇಕು ಹೀಗೆ. ನೋಡಿ, ಸ್ವಲ್ಪ ಚೆನ್ನಾಗಿ ಕಲರ್ ಎಲ್ಲ ಚೇಂಜ್ ಆಗ್ತಾ ಇದೆ, ಇವಾಗ ಹುರಿತಾ ಇದೆ. ಇನ್ನೊಂದು ಸ್ವಲ್ಪ ಹೀಗೆ ಫ್ರೈ ಮಾಡೋಣ. ಇದು ಇವಾಗ ಆಲ್ಮೋಸ್ಟ್ ಹುರಿದಿದೆ, ಇನ್ನೊಂದು ಸ್ವಲ್ಪ ಹುರ್ಕೊಳ್ಳೋಣ. ಚೆನ್ನಾಗಿ ಹುರಿದಿದೆ ಇವಾಗ, ಇನ್ನೊಂದು ಸ್ವಲ್ಪ ಹುರಿದ್ರೆ ಬೇಗ ಬೇಯ್ತದೆ ಪಲ್ಯ. ನೋಡಿ, ಇವಾಗ ಇದೆಲ್ಲ ಹುರಿದಿದೆ ಚೆನ್ನಾಗಿ. ಇಷ್ಟಾದರೆ ಸಾಕು, ಆಫ್ ಮಾಡಿಬಿಡ್ತೀನಿ. ನೋಡಿ, ಎಲ್ಲ ಚೆನ್ನಾಗಿ ಹುರ್ಕೊಂಡಿದೆ. ಸ್ವಲ್ಪ ಸಾಕು, ಇಷ್ಟೇ, ಆಫ್ ಮಾಡಿಬಿಡೋಣ. ಇನ್ನು ಇದು ಬಿಸಿ ಆರೋ ಗಂಟ, ಇದು ಇವಾಗ ಸಖತ್ ಬಿಸಿ ಇದೆ. ಇದು ಬಿಸಿ ಆರೋವರೆಗೂ ನಾವು ಮಸಾಲೆಗೆ ಇದಕ್ಕೆ ಬೇಕಾಗಿರೋ ಮಸಾಲೆ ಏನೇನಿದೆ ಅದೆಲ್ಲ ರೆಡಿ ಮಾಡ್ಕೊಳ್ಳೋಣ. ಅದನ್ನು ತೋರಿಸ್ತೀನಿ. ಇದನ್ನ ಸೈಡ್ ಇಟ್ಕೊಳ್ಳೋಣ ಇವಾಗ. ಬನ್ನಿ, ಇವಾಗ ಇದಕ್ಕೆ ಮಸಾಲೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸರ್ ಜಾರ್ಗೆ ಸ್ವಲ್ಪ ಹುರಿದಿರೋ ಶೇಂಗಾ ಹಾಕೋತೀನಿ, ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೆ ಅದನ್ನು ಹಾಕೊತೀನಿ. ಆಮೇಲೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು ಹಾಕೋತೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತೀನಿ, ಒಂದು ಸ್ಪೂನ್ ಜೀರಿಗೆ ಹಾಕೋತೀನಿ. ಇದಕ್ಕೆ ಹುರಿದಿದ್ನಲ್ಲ, ಇದು ಆರಿದೆ, ಇವಾಗ ಬಿಸಿ ಆರಿದೆ. ಇದನ್ನ ಇವಾಗ ತುಂಬಬೇಕು. ನೋಡಿ, ಹೀಗೆ ಮಧ್ಯದಲ್ಲಿ ಇಟ್ಬಿಟ್ಟು ಈ ಥರ ಕ್ಲೋಸ್ ಮಾಡಬೇಕು. ಮತ್ತು ಇದು ಅನ್ನಕ್ಕೂ ಚೆನ್ನಾಗಿರುತ್ತೆ, ಚಪಾತಿಗೂ ಸೂಪರಾಗಿರುತ್ತೆ. ನೋಡಿ, ಈ ಥರ ಎಲ್ಲ ತುಂಬಿ ಇಟ್ಕೋಬೇಕು. ಬದನೆಕಾಯಿನೂ ಸೇಮ್ ಇದೇ ಥರ ಮಾಡೋದು, ಸೇಮ್ ಮಸಾಲೆ ಹಾಕಬೇಕು ಇದೇ ಥರನೇ.
ಸ್ವಲ್ಪ ಜಾಸ್ತಿ ಬೆಂದೋಗಿದೆ. ಹೀಗೆ ಇವಾಗ ಇದನ್ನು ಒಗ್ಗರಣೆ ಹಾಕೊಳ್ಳೋಣ. ಬಾಣಲಿನ ಒಲೆ ಮೇಲೆ ಇಟ್ಟು ಎಣ್ಣೆ ಹಾಕೋತೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಕರಿಬೇವು, ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನ ಹಾಕೊತೀನಿ. ಇವಾಗ ಎಣ್ಣೆ ಫ್ರೈ ಆಗಿದೆ. ಇದು ಮಸಾಲೆ ಎಲ್ಲ ತುಂಬಿಟ್ಕೊಂಡಿದ್ವಲ್ಲ, ಇದನ್ನ ಹಾಕೊಳ್ಳೋಣ. ಒಂದು 2 ನಿಮಿಷ ಹೀಗೆ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಉಳಿದಿತ್ತು, ಇದು ಮಸಾಲೆ ರುಬ್ಕೊಂಡಿರೋದು. ಇದನ್ನ ನೀರು ಹಾಕಿ ಕಲಸ್ಬಿಟ್ಟು ಅದಕ್ಕೆ ಹಾಕೊಳ್ಳೋಣ. ಆಮೇಲೆ ಮಿಕ್ಸಿ ಜಾರೆಲ್ಲ ತೊಳೆದು ನೀರು ಈ ಥರ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊತೀನಿ. ಇದನ್ನು ಇದಕ್ಕೆ ಹಾಕೊಳ್ಳೋಣ. ಇದು ಅನ್ನದ ಜೊತೆಗೂ ತಿನ್ಬೋದು, ಹಾಗಾಗಿ ಸ್ವಲ್ಪ ರಸ ಜಾಸ್ತಿ ಮಾಡ್ಕೊಳ್ಳೋಣ. ಚಪಾತಿ, ರೊಟ್ಟಿ, ಅನ್ನ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಇದು. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ. ಇದು ಇವಾಗ 3-4 ನಿಮಿಷ ಹೀಗೆ ಕುದೀತಾ ಇರಬೇಕು. ಇದು ಕುದ್ದಾದ್ಮೇಲೆ ಆಮೇಲೆ ತೋರಿಸ್ತೀನಿ. ಸ್ವಲ್ಪ ಚೆನ್ನಾಗಿ ಮೆತ್ತಗಾಗಬೇಕಿದು, ಅಲ್ಲಿವರೆಗೂ ಕುದೀತಾ ಇರಬೇಕು. ಇದನ್ನ ಇವಾಗ ಕ್ಲೋಸ್ ಮಾಡಿಬಿಡೋಣ. ಇದನ್ನ ಕ್ಲೋಸ್ ಮಾಡ್ಕೊಂಬಿಡೋಣ, ಬೇಗ ಬೇಯ್ತದೆ ಅಂತ. ಇವಾಗಿದು ಬೆಂದಿದೆಯಾ ಅಂತ ನೋಡೋಣ.
ಈ ಥರ ಬೆಂದಿದೆ. ನೋಡೋಣ ಒಂದು ಎತ್ಕೊಂಡು. ಇನ್ನೂ ಸ್ವಲ್ಪ ಬೇಯಬೇಕು, ಇನ್ನೂ ಸ್ವಲ್ಪ ಕುದಿಬೇಕಿದು. ಇನ್ನೊಂದು ಚೂರು ನೀರು ಹಾಕ್ಬಿಟ್ಟು ಮುಚ್ಚಿಬಿಡೋಣ. ಇನ್ನೂ ಒಂದು 2 ನಿಮಿಷ ಕುದಿಬೇಕು ಹೀಗೆ. ಇವಾಗ ಇದು ಬೆಂದಿದೆ ಅಂತ ನೋಡ್ಕೊಂಡ್ಬಿಡೋಣ ಒಂದ್ಸತಿ. ಸಾಕು, ಇದು ಬೆಂದಿರೋದು ಇಷ್ಟೇ ಸಾಕು, ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಡೋಣ. ಉಪ್ಪು ಖಾರ ಎಲ್ಲ ಹೇಗಿದೆ ಅಂತ ಇವಾಗ ಟೇಸ್ಟ್ ಮಾಡ್ಕೊಳ್ಳೋಣ. ಎಲ್ಲ ಪರ್ಫೆಕ್ಟಾಗಿ ಕರೆಕ್ಟಾಗಿದೆ. ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿದೆ. ಇದು ಇವಾಗ ಆಫ್ ಮಾಡಿಬಿಟ್ಟು ಬಿಡೋಣ. ಇವಾಗ ಇದು ಪಲ್ಯ ಆಗಿದೆ ಅಂತ ನೋಡೋಣ. ಎಲ್ಲ ಚೆನ್ನಾಗಿ ಉಪ್ಪು ಖಾರ ಹುಳಿ ಎಲ್ಲ ಹೀರ್ಕೊಂಡಿರ್ತದೆ. ಇವಾಗ ಉಮ್ಗೈದಿದೆಯಲ್ಲ. ಇವಾಗ ಇದನ್ನ ಸರ್ವ್ ಮಾಡೋಣ. ಇದು ಅನ್ನಕ್ಕೆ ಚಪಾತಿಗೆ ಕಲಿಸ್ಕೊಂಡು ತಿಂದು ಇದ್ರ ಟೇಸ್ಟ್ ಹೇಗಾಗಿದೆ ಅಂತ ಒಂದು ಸತಿ ಹೇಳಿ, ಕಮೆಂಟ್ ಮೂಲಕ ಹೇಳಿ. ನೋಡಿ, ಉತ್ತರ ಕರ್ನಾಟಕದ ಡೊಣ್ಗಾಯಿ ಪಲ್ಯ ರೆಡಿಯಾಗಿದೆ. ಈ ಪಲ್ಯ ನೀವು ಒಂದು ಸತಿ ಟೇಸ್ಟ್ ಮಾಡಿ ನೋಡಿ. ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಅಂದರೆ ವಿಡಿಯೋದು ಪ್ರತಿಯೊಂದು ಗೊತ್ತಾಗುತ್ತೆ. Thank you.